ಆನ್ಲೈನ್ ಟಿವಿಯ ಭರ್ಜರಿ ಬೇಟೆ.
ಕೂಡ್ಲಿಗಿ ಪೊಲೀಸ್ನವರಿಗೆ ಮೂರು ಲಕ್ಷ ರೂಪಾಯಿಗಳನ್ನ ಲಂಚವಾಗಿ ಕೊಡ್ತಾ ಇದ್ವಿ.
ಕೋಟ್ಯಾಂತರ ರು ಅಕ್ರಮ ದಂಧೆ.
ಪ್ರತಿ ತಿಂಗಳು ಕೋಟ್ಯಾಂತರದ ವ್ಯವಹಾರ ಕಳ್ಳದಂಧೆ ನಡೀತಾ ಇದೆ.
ದಂಧೆಯನ್ನು ರೈಡ್ ಮಾಡಿಸುವಂತ ಕೆಲಸ ಆನ್ಲೈನ್ ಟಿವಿ ಪ್ರಾಮಾಣಿಕವಾಗಿ ಮಾಡಿದೆ.
ಸುಮಾರು ಇಪ್ಪತ್ತು ಇಪ್ಪತ್ತೈದು ಜನ ಪುಡಾರಿಗಳಿರ್ತಾರೆ. ಇಲ್ಲಿ ಹೊನ್ನ, ಮಹೇಶ, ಗುರು.
ನಿಮ್ ನಿಮ್ಮ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಇದರ ಒಂದು ದಂಧೆ ನಡೀತಿದೆ, ನಿಮಗೆ ಮಾಹಿತಿ ಇಲ್ಲ ಅಂದ್ರೆ ಪೊಲೀಸ್ನವರು ಎಷ್ಟು ಮಟ್ಟಿಗೆ ಕೆಲಸ ಮಾಡ್ತಾ ಇರ್ಬೇಕು? ಶೇಮ್ ಅಲ್ವಾ? ಪೊಲೀಸ್ ಇಲಾಖೆಗೆ ಶೇಮು, ಪೊಲೀಸ್ ಇಲಾಖೆಗೆ ಅವಮಾನ, ಗೃಹ ಮಂತ್ರಿಗಳಿಗೆ ಅವಮಾನ, ರಾಜ್ಯ ಸರ್ಕಾರಕ್ಕೆ ಅವಮಾನ. ನಮಸ್ಕಾರ ಆನ್ಲೈನ್ ಟಿವಿ ವೀಕ್ಷಕರೇ, ಆನ್ಲೈನ್ ಟಿವಿಯ ಭರ್ಜರಿ ಬೇಟೆ. ಕೋಟ್ಯಾಂತರ ರು ಅಕ್ರಮ ದಂಧೆ ನಡೀತಿದ್ದ ಒಂದು ಸ್ಥಳಕ್ಕೆ ಪೊಲೀಸ್ನವರು ಸಮೇತ ಕರ್ಕೊಂಡೋಗಿ ಒಳನುಗ್ಗಿ ಆ ದಂಧೆಯನ್ನು ರೈಡ್ ಮಾಡಿಸುವಂತ ಕೆಲಸ ಆನ್ಲೈನ್ ಟಿವಿ ಪ್ರಾಮಾಣಿಕವಾಗಿ ಮಾಡಿದೆ. ಅಂದ್ರೆ ದಂಧೆಕೋರರು ಯಾವುದೇ ಒಂದು ಭಯ ಭಕ್ತಿ ಇಲ್ದಲೆ ಕೋಟ್ಯಾಂತರ ರೂಪಾಯಿ ಅಕ್ರಮ ದಂಧೆ ಮಾಡ್ತಾರೆ ಅಂದ್ರೆ ಇದಕ್ಕೆ ಪೊಲೀಸ್ನವ್ರು ಸಹಕಾರ ಇರೋದಿಲ್ವಾ? ಅನುಮಾನ ಬರುತ್ತಲ್ವಾ? ಅಂದ್ರೆ ನೋಡಿ, ವಿಜಯನಗರ ಜಿಲ್ಲೆ ಮತ್ತು ಬಳ್ಳಾರಿ, ಹೊಸಪೇಟೆ ಈ ಕಡೆ ಸೈಡೆಲ್ಲ ಸ್ಟೀಲ್ ಫ್ಯಾಕ್ಟರಿ ಇದೆ. ಕಬ್ಬಿಣದ ಸಲಾಕು, ಕಬ್ಬಿಣದ ರಾಡ್ಗಳು ತಯಾರು ಮಾಡೋಂಥದ್ದು. ಅಲ್ಲಿಂದ ಏನಾಗುತ್ತೆ ಅಂದ್ರೆ ಈ ಮನೆ ಕಟ್ಟೋದಕ್ಕೆ ಕಾಮಗಾರಿಗಳಿಗೆ ಆ, ರಾಜ್ಯದ ಮೂಲೆ ಮೂಲೆಗಳಿಗೆ ಅಲ್ಲಿಂದ ವಿತರಣೆ ಆಗುತ್ತೆ. ಅಂದ್ರೆ ನಾವು ಹೇಳ್ತಿರ್ತಕ್ಕಂಥದ್ದು ಆ, ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಈ ಒಂದು ಅಕ್ರಮ ದಂಧೆ ನಡೀತೈತೆ. ನಾವೇನ್ ಮಾಡ್ತೀವಿ, ದಂಧೆ ಬಗ್ಗೆ ಒಂದು ವರ್ಷದ ಹಿಂದೆ ಹದಿನಾಲ್ಕು ಆರು ಎರಡ್ ಸಾವಿರದ ನಾಲ್ಕು ಅವತ್ತು ಎಸ್ ಪಿಗೆ ಹೋಗ್ಬಿಟ್ಟು ನಾವೇ ಏನು ಆನ್ಲೈನ್ ಟಿವಿಯಿಂದ ಒಂದು ಕ- ನಾವು ಕಂಪ್ಲೇಂಟ್ ಕೊಡ್ತೀವಿ, ದಂಧೆ ನಡೀತಾ ಇದೆ ಅಂತೇಳಿ. ಅಲ್ಲಿ ಎಸ್ ಪಿ ಎಸ್ ಪಿರವರು ಕೂಡಲೇ ನಮ್ಮ ಒಂದು ಕಂಪ್ಲೇಂಟ್ನ ಪರಿಗಣಿಸಿ ಕೂಡ್ಲಿಗಿ ಪೊಲೀಸ್ ಠಾಣೆ ಮತ್ತೆ ಸುತ್ತಮುತ್ತಲ್ಲಿ ಏನ್ ದಂಧೆ ನಡೀತಿತ್ತು ಅಲ್ಲಿಗೆ ಫೋನ್ ಮಾಡ್ತಾರೆ. ಎರಡು ಕಡೆ ರೈಡ್ ಮಾಡಿಸುವಂತ ಕೆಲಸ ಮಾಡ್ತಾರೆ. ಅದಾದ ಬಳಿಕ ನಾವು ಹೇಳ್ತಿದ್ದ ಒಂದು ವರ್ಷದ ಮಾತಿದು. ಅದಾದ ಬಳಿಕ ಮತ್ತೆ ನೋಡಿ, ಒಂದು ವರ್ಷ ಆದ ನಂತರ ಮತ್ತೆ ಕೂಡ ನಮಗೆ ಮಾಹಿತಿ ಬರುತ್ತೆ, ಅಲ್ಲೇನೋ ದಂಧೆಕೋರರು ದಂಧೆ ನಡೆಸ್ತಿದ್ದಾರೆ ಅಂತೇಳಿ. ನಾವೇನ್ ಮಾಡ್ತೀವಿ, ಕೂಡಲೇ ಲೋಕೇಶ್ ಕುಮಾರ್ ಅವರು Inspector General of Police Ballari ವಲಯ I G ಇವ್ರನ್ನ ನಾವು ಸಂಪರ್ಕ ಇವ್ರನ್ನ ನಾವು ಏನು ನಾವು ದೂರು ಕೊಡ್ತೀವಿ.
ವಿಜಯನಗರ ಜಿಲ್ಲೆ ಅದರ ವ್ಯಾಪ್ತಿನಲ್ಲಿ ಬರುವಂಥ ಕೂಡ್ಲಿಗಿ ತಾಲೂಕೇನಿದೆ, ಕೂಡ್ಲಿಗಿ ತಾಲೂಕಿನ ವ್ಯಾಪ್ತಿನಲ್ಲಿ ಕಳ್ಳದಂಧೆ ಮಾಫಿಯಾಗಳ ಹಾವಳಿ ತೀರ ಹೆಚ್ಚಾಗಿದೆ ಅಂತ ಹೇಳಿ ಈಗ ಒಂದು ವರ್ಷಗಳ ಹಿಂದೆ ವಿಜಯನಗರದ ಎಸ್ ಪಿ ಅವರು, ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಅವ್ರನ್ನ ಭೇಟಿಯಾಗಿ ಅದರ ಬಗ್ಗೆ ಮಾಹಿತಿನ ರೈಟಿಂಗಲ್ಲಿ ನಾವು ಕೊಟ್ಟಿದ್ದು. ಕೂಡ್ಲಿಗಿಯಿಂದ ಚಿತ್ರದುರ್ಗಕ್ಕೆ ಬರುವಂಥ ಹಾದಿ, ಕೂಡ್ಲಿಗಿಯಿಂದ ಸುಮಾರು ಒಂದು ಏಳೆಂಟು ಕಿಲೋಮೀಟರ್ ದೂರದಲ್ಲಿ ವಿರೂಪಾಪುರ ಗ್ರಾಮ, ಅಲ್ಲಿ ನಡೀತಿರುವಂಥ ಕಬ್ಬಿಣ ಮತ್ತು ಸ್ಟೀಲ್ ಅಂಡ್ ಐರನ್ ಮಾಫಿಯಾ, ಕಬ್ಬಿಣದ ಕಳ್ಳತನ, ಆ ಮಟ್ಟ ಆ ದಂಧೆ ಯಾವ ಮಟ್ಟಕ್ಕೆ ಬೆಳೆದು ನಿಂತಿದೆ ಅಂದರೆ ಅಲ್ಲಿ ಹಲವಾರು ಹೊಡೆದಾಟಗಳು, ಕೊಲೆ, ಸುಲಿಗೆ ಏನೆಲ್ಲ ಆಗಿದೆ ಅಂತ ಕೇಳ್ಪಟ್ಟಿದ್ದೇವೆ ನಾವು. ಪ್ರತಿ ತಿಂಗಳು ಕೋಟ್ಯಾಂತರದ ವ್ಯವಹಾರ ಕಳ್ಳದಂಧೆ ನಡೀತಾ ಇದೆ.
ಇಪ್ಪತ್ನಾಲ್ಕು ಮೂರು ಇಪ್ಪತ್ತು ಇಪ್ಪತ್ತೈದರಲ್ಲಿ ಕೊಡ್ತೀವಿ. ಅದಾದ ನಂತರ ಹದಿನೈದು ದಿವಸ ನಾವು ಟೈಮ್ ಕೊಟ್ಟರು ಕೂಡ ಯಾವುದೇ ರೀತಿ ದಂಧೆಯಲ್ಲಿ ಅಕ್ರಮ ಚಟುವಟಿಕೆ ನಿಲ್ಲಲ್ಲ ರೀ. ನಿಲ್ಲಲ್ಲ ಅಂದ್ರೆ ಇವರೇನು ಲೋಕೇಶ್ ಕುಮಾರ್ ಅವರು inspector of general S P ಅವರಿಗೆ ಮಾಹಿತಿ ಕೊಡ್ತಾರೆ, ಅವ್ರು ನಮ್ಮಂತೂ ಗೊತ್ತಿಲ್ಲ, ದಂಧೆ ರೈಡ್ ಆಗೋದಿಲ್ಲ, ದಂಧೆ ನಡೀತಾ ಇರುತ್ತೆ. ಮತ್ತೆ ನಾವೇನ್ ಮಾಡ್ತೀವಿ, ಹದಿನೈದು ದಿನದ ನಂತರ ಎಂಟು ಇದೇ ತಿಂಗಳು ಎಂಟನೇ ತಾರೀಕು ನಮಗೆ ಬಂದಾಗ ಖಚಿತ ಖಚಿತವಾದ ಮಾಹಿತಿ ಮೇರೆಗೆ ಸ್ಪಾಟ್ಗೆ ಹೋಗಿ ನೋಡಿದೀವಿ ನಾವು, ಮಾಲಿರುತ್ತೆ. ಮತ್ತೆ ಕೂಡಲೇ ನಾವೇನ್ ಮಾಡ್ತೀವಿ, ಕೂಡಲೇ ಪೊಲೀಸ್ ಠಾಣೆ ಸಂಪರ್ಕ ಮಾಡ್ತೀವಿ. ಅಲ್ಲಿ ಸಬ್ ಇನ್ಸ್ಪೆಕ್ಟರ್ ಇರೋದಿಲ್ಲ, ಇನ್ಸ್ಪೆಕ್ಟರ್ ಇರೋದಿಲ್ಲ, ಕೆಲಸದ ಒತ್ತಡದಿಂದ ಬೇರೆ ಕಡೆ ಹೋಗಿರ್ತಾರೆ. ಎ ಎಸ್ ಸಿ ಅವ್ರು ಇರ್ತಾರೆ, ಎ ಎಸ್ ಐ ಬಸವರಾಜ್ ಅಂತ ಇರ್ತಾರೆ. ಅವ್ರನ್ನ ನಾವು ಸಂಪರ್ಕ ಮಾಡಿದ ಸಂದರ್ಭದಲ್ಲಿ ಮೇಲಧಿಕಾರಿಗಳಿಗೆ ಅವ್ರ ಮಾಹಿತಿ ತಗೊಂಡು ನಮ್ಮ ಜೊತೆ ಬರ್ತಾರೆ.
ಮಹೇಶ ಕುಡಿದ ಮತ್ತಿನಲ್ಲಿ ಬಾರೊಂದರಲ್ಲಿ ಪ್ರತಿ ತಿಂಗಳು ಈ ದಂಧೆ ನಡೆಸೋಕ್ಕೋಸ್ಕರ ಕೂಡ್ಲಿಗಿ ಪೊಲೀಸ್ನವ್ರಿಗೆ ಮೂರು ಲಕ್ಷ ರೂಪಾಯಿಗಳನ್ನ ಲಂಚವಾಗಿ ಕೊಡ್ತಾ ಇದ್ದೀನಿ ಅನ್ನೋ ಒಂದು ಮಾತಾಡ್ದ ಅನ್ನೋ ಒಂದು ಮಾಹಿತಿ ಬಂತು. ನಾವು ಅದರ ಹಿಂದೆ ಬಿದ್ದು ಸಂಪೂರ್ಣವಾದ ಮಾಹಿತಿನ ಕಲೆಕ್ಟ್ ಮಾಡಲಿಕ್ಕೆ ಪ್ರಯತ್ನ ಪಟ್ಟಾಗ ದಂಧೆ ನಡೀತಾ ಇರುವಂಥದ್ದು ಅದೇ ಸ್ಥಳಗಳಲ್ಲಿ, ಅದೇ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ. ಹೋದ ವರ್ಷ ನಾವೇನು ಎಸ್ ಪಿ ಅವ್ರಿಗೆ ಕಂಪ್ಲೇಂಟ್ ಮಾಡಿದ್ವಿ, ಅದಕ್ಕಿಂತ ಹೆಚ್ಚಿನ ಮಟ್ಟ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ ಅನ್ನೋದು ಕೇಳಿ ಬಂದಾಗ, ಕಂಡು ಬಂದಾಗ, ವಾಸ್ತವ ಅಂತ ನಮ್ಗೆ ಗೊತ್ತಾದಾಗ ನಾವು ಈ ಶಿ ಈ ಇದೇ ವಿಷಯವಾಗಿ ಬಳ್ಳಾರಿ ಜಿಲ್ಲಾ ವ್ಯಾಪ್ತಿಯ I G ಅವರು, ಇನ್ಸ್ಪೆಕ್ಟರ್ ಜನರಲ್ ಆಫ್ ಪೊಲೀಸ್ ಶ್ರೀಯುತ ಬಿ ಎಸ್ ಲೋಕೇಶ್ ಕುಮಾರ್ ಅವರ ಗಮನಕ್ಕೆ ನಾವು ಇದನ್ನು ತೊಗೊಂಬಂದು
ಹೋಗ್ಬಿಟ್ಟು ನೋಡಿದಂಥ ಸಂದರ್ಭದಲ್ಲಿ ದೊಡ್ಡ ಟ್ರಕ್ಕಲ್ಲಿ ರೀ, ದೊಡ್ಡ ಟ್ರಕ್ಕಲ್ಲಿ ಐಟಮ್ನ ಇಳಿಸ್ತಾ ಇರ್ತಾರೆ. ಅಲ್ಲಿ ಅದು ಯಾವ ರೀತಿಯ ಒಂದು ಖತರ್ನಾಕ್ ಆದ ಒಂದು ಮಾಫಿಯಾ ದಂಧೆ ಅಂದ್ರೆ ಒಳಗೆ ಹೋಗಕ್ಕೆ ಭಯ ಆಗುತ್ತೆ ರೀ. ಅವ್ರು ಹೆಂಗಿರ್ತಾರೆ ಅಂದ್ರೆ ಈ ಗುಂಡಗಳು, ಪೋಲಿ ಪೊರ್ಕಿಗಳು, ಏನು ಈ ಪಟಾಲಂಗಳು ಎನಿ ಟೈಮ್ ಕುಡಿರ್ತಾರೆ. ಒಂದು ಹದಿನೈದರಿಂದ ಇಪ್ಪತ್ತು ಇಪ್ಪತ್ತೈದು ಜನ ಒಳಗಡೆ ಇರ್ತಾರೆ. ಅಲ್ಲಿ ಅಮಾಯಕರು ಹೊರಟೋಗ್ಬಿಟ್ರೆ ಅವ್ರ ದಂಧೆ ರೈಡ್ ಮಾಡೋದಕ್ಕೆ ಹೊರಗಡೆ ಬರಲ್ಲ ರೀ. ಏನ್ ಮಾಡೋದಕ್ಕೆ ಏಸಲ್ಲ ಅಂತ ಜನಗಳು. ಅಂತ ಒಂದು ಖತರ್ನಾಕ್ ಜಾಗದಲ್ಲಿ ಆನ್ಲೈನ್ ಟಿವಿ ನುಗ್ಗಿದೆ.
ಒಂದು ಟ್ರಕ್ಕಲ್ಲಿ ಸುಮಾರು ಮುನ್ನೂರು ಕೆ ಜಿ, ನಾನ್ನೂರು ಕೆ ಜಿ, ಐನೂರು ಕೆ ಜಿ ಕಳ್ತನದಿಂದ ಇಳಿಸ್ಕೊಳುವಂಥದ್ದು. ಅದನ್ನು ತೂಕವನ್ನು ಬ್ಯಾಲೆನ್ಸ್ ಮಾಡಲಿಕ್ಕೋಸ್ಕರ ಮರಳಿನ ಚೀಲಗಳು ತುಂಬಿ ಕಳ್ತನದಲ್ಲಿ ಆ ಟ್ರಕ್ ಒಳಗಿಟ್ಟರೆ ಅಲ್ಲಿ ತೂಕ ಅಲ್ಲಿನವರು ಇವ್ರ ಜೊತೆ ಮಿಂಗಲಾಗಿರ್ತಾರೆ. ಆ ಡ್ರೈವರ್ನ ಹೆದರಿಸೋನೋ ಅಥವಾ ಏನೋ ಹಣದಾಸೆ ತೋರಿಸಿ ಇವರು ಅಲ್ಲಿ ಕಬ್ಬಿಣನ ಕಳ್ತನ ಮಾಡ್ಕೋತಾರೆ. ಡ್ರೈವರ್ಗೂ ಬಾಯಿಗೆ ಒಂದು ಸ್ವಲ್ಪ ಹಾಕ್ತಾರೆ. ಆದರೆ ಅದು ಎಲ್ಲಿಗೆ ತಲುಪಬೇಕು ಅಲ್ಲಿ ವಂಚನೆ ಆಗುತ್ತಲ್ಲ. ಆ ಇದ್ರ ಬಗ್ಗೆ ನಾವು ನಿನ್ನೆ ಅಂದರೆ ಏಪ್ರಿಲ್ ಎಂಟನೇ ತಾರೀಕು ಕೂಡ್ಲಿಗಿ ಠಾಣೆಗೆ ಹೋಗಿ ಅಲ್ಲಿ ಕೂಡ್ಲಿಗಿ ಠಾಣೆಯಲ್ಲಿ ಈ ಬಗ್ಗೆ ಮಾಹಿತಿ ಕೊಟ್ಟು ಕಳ್ಳ ಮಾಲ್ ಅಲ್ಲಿ ಸ್ಥಳದಲ್ಲಿ ಇದೆ ಅಂದಾಗ ನಮ್ಮ ಜೊತೆ ಅಲ್ಲಿನ ಲೋಕಲ್ ಪೊಲೀಸ್ನವ್ರು ಬಂದರು.
ದಂಧೆ ರೈಡ್ ಮಾಡಿದರೆ ಮಹೇಶ ಎ ಒನ್ ಆರೋಪಿ ಆಗಿದ್ದಾನೆ, ಹೊನ್ನೂರಪ್ಪ ಅಂತೇಳಿ ಇವರಿಬ್ಬರನ್ನ ಕೂಡ ಪೊಲೀಸ್ನವರು ಬಂಧಿಸ್ತಾರೆ. ಲಾರಿ ಸಮೇತ ಅವ್ರನ್ನ ಸೀಸ್ ಮಾಡ್ತಾರೆ. ಕೂಡ್ಲಿಗಿ ಪೊಲೀಸ್ ಠಾಣೆ ಮುಂದೆ ಲಾರಿ ನಿಂತಿರುತ್ತೆ. ಬೆಲೆ ಬಾಳುವಂತ ಕಬ್ಬಿಣದ ಸಲಾಕು ಇವೆಲ್ಲ ವಶಪಡಿಸ್ಕೊಂತಾರೆ ಪೊಲೀಸ್ನವರು. ಎಫ್ ಐ ಆರ್ ಹಾಕ್ತಾರೆ. ಎಫ್ ಐ ಆರ್ ಕಾಪಿ ಹಾಕಿ ಅವರಿಬ್ಬರು ಕೂಡ ಏನು ಜೈಲ್ಗಟ್ಟ ಅಂತ ಒಂದು ಕೆಲಸ ಮಾಡ್ತಾರೆ. ಎಫ್ ಐ ಆರ್ ಕಾಪಿ ಇದು ನಮ್ಮ ಬಳಿ ಇದೆ. ಅಂದ್ರೆ ಇದೆಲ್ಲ ಮಾಫಿಯಾದಿಂದ ನಡೀತಾ ಇದೆ ಅಂದ್ರೆ ಅಲ್ಲಿ ಸ್ಥಳೀಯವಾಗಿ ಪೊಲೀಸರ ಮಾಹಿತಿ ಇರೋದಿಲ್ವಾ? ಪೊಲೀಸರ ಮಾಹಿತಿ ಇಲ್ದಲೇ ಇವರು ಕೋರ್ಟ್ ಈ ತರ ಕೋಟ್ಯಾಂತರ ರೂಪಾಯಿ ದಂಧೆನ ವಹಿವಾಟು ಅಕ್ರಮ ಮಾಡ್ತಾ ಇರ್ತಾರ.
ಯಾವುದೋ ಒಂದು ಟ್ರಕ್ ನಿಂತಿತ್ತು, ಅದರಿಂದ ಕಬ್ಬಿಣ ಕಳ್ತನ ಮಾಡ್ತಾ ಇದ್ದ. ನಾನು ಹೊನ್ನ ಅನ್ನೋನು ಬಂದ, ಮನುಷ್ಯ ತುಂಬ ಕುಡ್ದಿದ್ದ, ಹೊಟ್ಟೆ ತುಂಬ ಕುಡ್ದಿದ್ದ. ನಾನೇ ಸ್ವಾಮಿ ಮಾಡ್ತಾ ಇರೋದು, ನಾವೆಲ್ಲ ಸೇರಿ ಮಾಡ್ತಾ ಇದ್ವಿ, ನಮಗೆ ನಾವು ಹಲವಾರು ಕುಟುಂಬದ ಇದರಿಂದ ಬದುಕ್ತಾ ಇದ್ದೀವಿ, ಏನೀಗ ಅಂತ ಆ ಕುಡ್ದಿದ್ದ ಮೊತ್ತಲ್ಲಿ ಯಾವ ಯಾವ ರೀತಿ ಮಾತಾಡ್ತಿದ್ದೀನಿ ಅನ್ನೋದು ಗೊತ್ತಿಲ್ಲ. ಹ್ಞೂ ಆ ಥರದಲ್ಲಿ ಮಾತಾಡ್ತಾ ಇದ್ದ.
ನಾವು ಅವತ್ತು ಏನೋ ಎಂಟನೇ ತಾರೀಕು ಲಾರಿನ ಸೀಸ್ ಮಾಡಿಸೋಂತ ಕೆಲಸ ಮಾಡ್ತೀವಿ. ಇಬ್ಬರು ಅಲ್ಲಿ ಪೊಲೀಸ್ನವ್ರನ್ನ ಬಂಧಿಸ್ತಾರೆ. ಮತ್ತು ಒಂಬತ್ತನೇ ತಾರೀಕು ನೈಟ್ ಅಗೇನ್ ತಿರ್ಗಾ ದಂಧೆ ನಡೀತಾ ಇದಾರೆ ಅಂತೇಳಿ ನನಗೆ ಅಲ್ಲಿಂದ ಮಾಹಿತಿ ಬರುತ್ತೆ.
ಗೃಹ ಸಚಿವರು ಡಾಕ್ಟರ್ ಜಿ ಪರಮೇಶ್ವರ್ ಅವರು ಈ ಬಗ್ಗೆ ಗಮನಕ್ಕೆ ತಗೋಬೇಕು. ಇನ್ನು ಯಾವುದೇ ಕಾರಣಕ್ಕೂ ಆ ಕೂಡ್ಲಿಗಿ ವ್ಯಾಪ್ತಿನಲ್ಲಿ ಈ ಥರದ ದಂಧೆಗಳು ನಡಿಬಾರ್ದು. ಯಾಕೆಂದರೆ ಯಾರೋ ಒಬ್ಬ ಮಾಡೋದು ನೋಡಿ ಇನ್ನೊಬ್ಬ ಗುರು ಅನ್ನೋನು ಇನ್ನೊಂದು ಜಾಗದಲ್ಲಿ ಶುರು ಮಾಡಿದ್ದಾನೆ. ಈ ಮಹೇಶ ಅಂತ ಹೇಳಿದೆ, ಈ ಮುಖ್ಯ ಮಾಸ್ಟರ್ ಪೀಸ್, ಒಂದು ಕಿಂಗ್ ಪಿನ್, ಈ ದಂಧೆಯ ಕಿಂಗ್ ಪಿನ್ ಮಹೇಶ ಕೂಡ್ಲಿಗಿ ವ್ಯಕ್ತಿ. ಆತ, ಈ ಗುರು, ಈ ಹೊನ್ನ, ಇವರೆಲ್ಲ ಎಷ್ಟು ಮೇರೆ ಮೀರಿದ್ದಾರೆ ಅನ್ನೋದು.
ರಾಜ್ಯದಲ್ಲಿ ಗೃಹ ಇಲಾಖೆ ಸಂಪೂರ್ಣವಾಗಿ ನಿಷ್ಕ್ರಿಯ ಆಗ್ಬಿಟ್ಟಿದೆ ಕಣ್ರಿ. ಎಲ್ಲೋ ನಮ್ಮ ರಾಜ್ಯ ಬಿಟ್ಟು ಹೊರ ರಾಜ್ಯದಲ್ಲಿ ಕೊಲೆ ಸುಲಿಗೆ ಮಾಡಿ ಕೂತಿರ್ತಕ್ಕಂಥ ದರೋಡೆಕೋರನ್ನ ಹೇಳ್ಕೊಂಡ್ ಬರ್ತಾರೆ. ನಿಮ್ ನಿಮ್ಮ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಈ ತರ ಒಂದು ದಂಧೆ ನಡೀತಿದೆ, ನಿಮಗೆ ಮಾಹಿತಿ ಇಲ್ಲ ಅಂದ್ರೆ ಪೊಲೀಸ್ನವರು ಎಷ್ಟು ಮಟ್ಟಿಗೆ ಕೆಲಸ ಮಾಡ್ತಾ ಇರ್ಬೇಕು? ಶೇಮ್ ಅಲ್ವಾ? ಪೊಲೀಸ್ ಇಲಾಖೆಗೆ ಶೇಮು, ಪೊಲೀಸ್ ಇಲಾಖೆಗೆ ಅವಮಾನ, ಗೃಹ ಮಂತ್ರಿಗಳಿಗೆ ಅವಮಾನ, ರಾಜ್ಯ ಸರ್ಕಾರಕ್ಕೆ ಅವಮಾನ. ನಿಮ್ಮ ಈ ರೀತಿಯ ಒಂದು ನಿರ್ಲಕ್ಷ್ಯ ಒಂದು ಕೆಲಸಗಳಿಗೆ ಧಿಕ್ಕಾರ ಇರಲಿ. ಈ ತರ ಇನ್ನ ವಿಜಯನಗರ ಮತ್ತೆ ಬಳ್ಳಾರಿ ಈ ಕಡೆ ಭಾಗಗಳಲ್ಲಿ ಇನ್ನ ಅತಿ ಹೆಚ್ಚು ದಂಧೆ ನಡೀತಾ ಇದೆ ಅಂತ ಮಾಹಿತಿ ಇದೆ. ಮತ್ತೆ ಆ ದಂಧೆಗಳಿಗೆ ನಾವು ಮತ್ತೆ ಪೊಲೀಸ್ನವರು ಸಮೇತ ಆನ್ಲೈನ್ ಟಿವಿ ಯಾವಾಗ ನುಗ್ಗಿದೋ ಗೊತ್ತಿಲ್ಲ. ಇದನ್ನಾದ್ರೂ ಎಚ್ಚೆತ್ಕೊಂಡು ಪೊಲೀಸ್ನವರು ಇಂಥ ನಡೆಯುವಂತ ದಂಧೆಗಳ ಒಂದು ದಂಧೆಗಳ ಮೇಲೆ ಅದನ್ನ ಕಣ್ಣಿಟ್ಟಿ ಕ್ರಮ ತಗೋಬೇಕಾಗುತ್ತೆ. ಈ ತರ ಅಕ್ರಮ ಚಟುವಟಿಕೆ ನಡೆಯುವಂತ ಕೋಟ್ಯಾಂತರ ರೂಪಾಯಿ ಅಕ್ರಮ ಚಟುವಟಿಕೆ ನಡೆಯುವಂತ ಒಂದು ದಂಧೆಗಳು ಪೊಲೀಸರು ರೈಡ್ ಮಾಡಿದ್ರೆ, ನಿರ್ಲಕ್ಷ್ಯ ಮಾಡಿದ್ರೆ ನಾವೊಂದು ಕಂಟಿನ್ಯೂಸ್ ಸುದ್ದಿ ಮಾಡ್ತಾನೆ ಇರ್ತೀವಿ.
ಆನ್ಲೈನ್ ಟಿವಿಯ ಭರ್ಜರಿ ಬೇಟೆ ಇದು ಆನ್ಲೈನ್ ಟಿವಿಯ ಒಂದು ವಿಶೇಷ ವರದಿಯಾಗಿತ್ತು. ಪರಮೇಶ್ವರ್ ಅವರು ಇನ್ನಾದ್ರು ಕೂಡ ಎಚ್ಚೆತ್ಕೊಂಡು ಈ ತರ ಒಂದು ದಂಧೆಗಳು ನಡೆಯುವಂತ ಜಾಗಗಳ ಬಗ್ಗೆ ಮಾಹಿತಿ ತಗೊಂಡು ಪೊಲೀಸ್ನವರಿಗೆ ಕಟ್ಟುನಿಟ್ಟಿನ ಒಂದು ಆದೇಶ ನೀಡಿ ಸರ್. ಇಲ್ಲ ಅಂದ್ರೆ ನಿಮ್ಮ ಸರ್ಕಾರದ ಮಾನ ಮರ್ಯಾದೆ, ನಿಮ್ಮ ಮಾನ ಮರ್ಯಾದೆ, ಪೊಲೀಸ್ ಇಲಾಖೆ ಮಾನ ಮರ್ಯಾದೆ ಎಲ್ಲ ಹರಾಜಿಗೆ ಹಾಕ್ಬಿಡ್ತಾರೆ. ಮೂರು ಕಾಸಿಗೆ ಮಾನ ಮರ್ಯಾದೆ ಇರಲ್ಲ ಸರ್. ನಿಮ್ಮ ಮೇಲಧಿಕಾರಿಗಳಿಗೆ, ಲೋಕೇಶ್ ಕುಮಾರ್ ಅವರಿಗೆ ಹದಿನೈದು ನಿಮಿಷ ಹದಿನೈದು ನಿಮಿಷ ಮುಂಚೆ ನಾವು ಮಾಹಿತಿ ಕೊಡ್ತೀವಿ, ಅದು ರೈಡ್ ಮಾಡಿಸಿ ಅಂತೇಳಿ. ರೈಡ್ ಮಾಡಿಸಲಿಕ್ಕೆ ರೈಡ್ ಮಾಡಿಸ ಹದಿನೈದು ದಿವಸ ಬೇಕಾ ರೈಡ್ ಮಾಡಿಸೋದಕ್ಕೆ? ಅವ್ರಿಗೆ ಲಾಕ್ಡೌನ್ ಇರೋ ಸಂದರ್ಭದಲ್ಲಿ ಆನ್ಲೈನ್ ಟಿವಿ ಇವತ್ತು ಅಲ್ಲಿ ನುಗ್ಗಿದೆ. ಆನ್ಲೈನ್ ಟಿವಿಯ ಭರ್ಜರಿ ಬೇಟೆ ಇದು ಆನ್ಲೈನ್ ಟಿವಿ ಒಂದು ವಿಶೇಷ ವರದಿಯಾಗಿತ್ತು. ಆನ್ಲೈನ್ ಟಿವಿ ಇದು ನೈಜ ವರದಿಗಳ ಭಂಡಾರ. ನಮಸ್ಕಾರ.